ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಶೀಗಿ ಹುಣ್ಣಿಮೆ. ನಮ್ಮೂರಲ್ಲಿ ಏನು ವಿಶೇಷ ಅಂತಂದರೆ, ನಮ್ಮೂರಲ್ಲಿ ಶೀಗಿ ಹುಣ್ಣಿಮೆ ದಿವಸ ಶ್ರೀ ಕ್ಷೇತ್ರ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕೂಡ ಹುಣ್ಣಿಮೆ ದಿನ ನವರಾತ್ರಿಯ ಪುರಾಣ ದೇವಿ ಭ್ರಮರಾಂಬ ದೇವಿಯ ಪುರಾಣ ಮಂಗಲವಾದ ಮೇಲೆ ಬರೋ ಹುಣ್ಣಿಮೆ ದಿವಸ, ಅಂದರೆ ಶೀಗೆ ಹುಣ್ಣಿಮೆ ದಿನ ದೇವಿಯ ರಥೋತ್ಸವ ಮತ್ತು ದೇವಿ ಉತ್ಸವ ಮೂರ್ತಿಯನ್ನು ಆನೆಯನ್ನು ಕರೆಸಿಬಿಟ್ಟು ಜಂಬೂ ಸವಾರಿ, ಇದು ಜಂಬೂ ಸವಾರಿನ ಮಾಡ್ತಾರೆ. ದೇವಿನ ಅಂಬಾರಿ ಮೇಲೆ ಅಂಬಾರಿ ಒಳಗೆ ಇಟ್ಬಿಟ್ಟು, ಅಂಬಾರಿನ ಆನೆ ಮೇಲೆ ಇಟ್ಬಿಟ್ಟು ಜಂಬೂ ಸವಾರಿ ಅಂತೇಳಿ ಮಾಡ್ತಾರೆ. ಅದ್ರ ಜೊತೆಗೆ ಮಹಿಳೆಯರು ಕೂಡ, ಸಾಕಷ್ಟು ಮಹಿಳೆಯರು ಕೂಡ ಕುಂಭದವನ್ನು ತೊಗೊಂಡಿರ್ತಾರೆ. ಕುಂಭವನ್ನು ಹೊತ್ತು meravanige ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಡೊಳ್ಳು ಕುಣಿತ, ವೀರಗಾಸೆ, ಮತ್ತು ಕಂಸಾಳೆ, ಮತ್ತು ವೀರಭದ್ರೇಶ್ವರ ಉಡುಪು ಹೇಳ್ತಾರಲ್ಲ ಪುರವಂತರು ಅವರು, ಮತ್ತು ಹೆಣ್ಮಕ್ಳು ಕೂಡ ನೃತ್ಯವನ್ನು ಕಲ್ತವರು, ಅದು ಒಂದು ಗ್ರೂಪ್ ಇರುತ್ತೆ, ಅವರು ಬಂದಿರ್ತಾರೆ. ಮತ್ತು ಮಂಗಳಮುಖಿಯರು ಅಂತೇಳಿ ಇರ್ತಾರಲ್ಲ ಜೋಗಮ್ಮನವರು, ಅವರು ಸಹ ಬಂದು ತಮ್ಮ ಕಲೆಯನ್ನು ಇಲ್ಲಿ ಪ್ರದರ್ಶನ ಮಾಡುವಂಥ ಒಂದು ಇರುತ್ತೆ ಇಲ್ಲಿ. ಇಷ್ಟು ಇನ್ನೂ ಬೇರೆ ಬೇರೆ ಮತ್ತು ವೇಷಧಾರಿಗಳಂತೇಳಿ ಬರ್ತಾರೆ ನೋಡಿ, ಗೊಂಬೆಗಳನ್ನು ಹಾಕ್ಕೊಂಬಿಟ್ಟು ಡ್ಯಾನ್ಸ್ ಮಾಡೋದು. ಮತ್ತು ವೇಷಧಾರಿಗಳಂದರೆ ನಾವು ಚಿಕ್ಕವರಿದ್ದಾಗ ಮನೆ ಮನೆಗೂ ಬಂದು ಡ್ಯಾನ್ಸ್ ಮಾಡಿ ಹೋಗ್ತಾಯಿದ್ರು. ಪ್ರತಿ ದಿನನಿತ್ಯ ಒಂದೊಂದು ಅವತಾರನ ಹಾಕ್ಕೊಂಬರ್ತಾಯಿದ್ರು. ಅವ್ರಿಗೆ ನಾವು ವೇಷಗಾರರು ಅಂತೇಳಿ ಮೊದಲಿನ ರೂಢಿಲಿ ಅಂದರೆ ಹಾಡ್ತಿದ್ವಿ ಅಂತಿದ್ರು. ಈಗ ಅದಕ್ಕೆ ಏನಂತಾರಂದರೆ ವೇಷಧಾರಿಗಳಂತೇಳಿ ಅಂತಾರೆ. ಅಂದರೆ ರಾಜ, ರಾಣಿ, ಕೃಷ್ಣ, ಈ ಪರಮೇಶ್ವರ, ಮತ್ತು ಹಿಡಿಂಬ, ರಾಕ್ಷಸಿ, ಈ ರೀತಿ ವೇಷನ ಹಾಕ್ಕೊಂಡು ಬಂದು ಎಲ್ರಿಗೂ ಮನೆಯಲ್ಲೂ ಡ್ಯಾನ್ಸ್ ಮಾಡಿಬಿಟ್ಟು ಆಮೇಲೆ ಅವರು ಮನೆ ಹತ್ರ ಬಂದುಬಿಟ್ಟು ಅಮೌಂಟನ್ನು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಮೌಂಟನ್ನು ಕೊಡಿರಿ ಅಂತೇಳ್ಬಿಟ್ಟು ಇಸ್ಕೊಂಡು ಹೋಗ್ತಿದ್ರು. ಇದು ಇನ್ನೂ ರೂಢಿಯಲ್ಲಿದೆ. ಅಂದರೆ 3-4 ವರ್ಷಗಳಿಗೆ ಒಮ್ಮೆ ಆದರೂ ಕೂಡ ತಮ್ಮ ಕಾಯಕವನ್ನು ಬಿಡಬಾರ್ದು ಅಂತೇಳ್ಬಿಟ್ಟು ಆ ವೇಷಧಾರಿಗಳು ಯಾವ ಊರಲ್ಲಿ ದುಡಿಯೋದಕ್ಕೆ ಕೆಲಸಕ್ಕೆ ಅಂತ ಹೋಗಿದ್ರು ಕೂಡ ತಮ್ಮ ತಮ್ಮ ಊರಲ್ಲಿ ಬಂದುಬಿಟ್ಟು ಆ ಕಾಯಕವನ್ನು ಮಾಡ್ತಕ್ಕಂಥ ಪದ್ಧತಿ ಕೂಡ ಈಗಲೂ ರೂಢಿಯಲ್ಲಿದೆ. ನಮ್ಮ ಮಸ್ಕಿನಲ್ಲಿ 2-3 ವರ್ಷಗಳಿಗೆ ಒಮ್ಮೆನಾದರೂ ಅವರು ಬಂದು ತಮ್ಮ ಕಾಯಕವನ್ನು ಮಾಡ್ತಾರೆ. ಈ ಊರಲ್ಲಿ ವೇಷವನ್ನು ಹಾಕಿಕೊಂಡು ಮನೆ ಮನೆಯಲ್ಲಿ ಹೋಗಿ ಅವ್ರ ಮನೆ ಮುಂದೆ ನೃತ್ಯವನ್ನು ಮಾಡಿಬಿಟ್ಟು ಹೋಗ್ತಾರೆ. ಈ ಪದ್ಧತಿ ಇನ್ನೂ ರೂಢಿಯಲ್ಲಿರ್ತಿ. ಯಾಕಂದ್ರೆ ಕಲೆಯನ್ನು ಬಿಡಬಾರ್ದು ಅನ್ನೋಕ್ಕೋಸ್ಕರ ತಮ್ಮ ಕಾಯಕವನ್ನು ಕೂಡ ಮೊದ್ಲಿಂದನೂ ರೂಢಿಸ್ಕೊಂಬಂದಿರೋ ಕಾಯಕನ ಬಿಡಬಾರ್ದು ಅಂತ ಈಗಲೂ ಕೂಡ ಈ ರೀತಿ ಮಾಡ್ತಾ ಇದ್ದಾರೆ. ಹಾಗೆ ಈ ವರ್ಷ ಜಂಬೂ ಸವಾರಿ ಹೆಂಗಾಯ್ತು ಅಂದರೆ ತುಂಬ ಚೆನ್ನಾಗಾಯಿತು. ಅಂದ್ರೆ ಅದರೆಲ್ಲ ವಿಡಿಯೋನು ಮುಂದೆ ಇದೆ ನೋಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಗೊತ್ತಾಗೋದಿಲ್ಲ. ಹಾಗೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಅದಕ್ಕೆ ಆನ್ಸರ್ ಮಾಡೋಕ್ಕೂ ಕೂಡ ನಾನು ಕಾಯ್ತಾ ಇರ್ತೀನಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಸರ್ತಿ ಪ್ರತಿ ವರ್ಷವೂ ಆನೆಯನ್ನು ಕರೆಸ್ತಿದ್ರು. ಆನೆ ಎಲ್ಲಿಂದ ಬರ್ತಿತ್ತು ಈ ನಮ್ಮ ಮಸ್ಕಿ ಕ್ಷೇತ್ರಕ್ಕೆ ಅಂತಂದರೆ ಹಂಪಿಲಿಂತ್ರ ಆನೆಯನ್ನು ಕರೆಸ್ತಾ ಇದ್ರು. ಆದರೆ ಈ ವರ್ಷ ಕಾರಣಾಂತರಗಳಿಂದ ಆನೆ ಕರೆಸೋದಕ್ಕೆ ಆಗಲಿಲ್ಲ. ಆನೆ ಬದಲು ಗಾಡಿನಲ್ಲಿ ಅಂಬಾರಿನ ಇಟ್ಟು ದೇವಿ ಉತ್ಸವ ಮೂರ್ತಿಯನ್ನು ಇಟ್ಟು meravanige ಮಾಡಿದ್ದಾರೆ. ಈ ವರ್ಷ ಯಾಕೆ ಆನೆ ಬರಲಿಲ್ಲ ಅಂತಂದರೆ ಕಾರಣ ಏನಪ್ಪ ಅಂತಂದ್ರೆ, ಕಾರಣ ಇಷ್ಟೇ, ಆನೆಯ ಮಾಲಕ ಅಂದರೆ ಮಾವುತ ಅಂತಾರ, ಅವ್ರಿಗೂ ಕೂಡ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ಅದು ಸಡನ್ನಾಗಿ ಈ ರೀತಿ ಆಗಿರೋದ್ರಿಂದ ಬರೋದಕ್ಕೆ ಆಗಲಿಲ್ಲ. ಬೇರೆ ಒಂದು ಆನೆಯನ್ನು ನೋಡಬೇಕು ಅನ್ನೋದಾದರೆ ಅದು ಕೂಡ ಆಗಲಿಲ್ಲಂತೆ. ಅಲ್ಲಿ ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಆನೆ ಯಾಕೆ ಕರೆಸಿಲ್ಲ ಅನ್ನೋದು ಎಲ್ಲರ ಮನಸ್ಸಲ್ಲಿ ಇರ್ಬೋದು, ತಲೆಯಲ್ಲಿ ಇರ್ಬೋದು, ಯಾಕೆ ತಂದಿಲ್ಲ ತಂದಿಲ್ಲ ಅಂತೇಳಿ. ಅದಕ್ಕೆ ಕಾರಣ ಹೇಳ್ತೀವಿ ಅಂತೇಳಿ ಮೈಕ್ನಲ್ಲಿ ಅನೌನ್ಸ್ ಮಾಡಿದರು. ಈ ರೀತಿ ಆಗಿದೆ, ಅದಕ್ಕೋಸ್ಕರ ಆನೆ ಬಂದಿಲ್ಲ ಅಂತೇಳ್ಬಿಟ್ಟು ಅನೌನ್ಸ್ ಮಾಡಿದರು. ಎಲ್ರಿಗೂ ಕೂಡ ವಿಷಯ ಗೊತ್ತಾಯಿತು. ಇಲ್ದಿದ್ರೆ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ, ಅಲ್ಲಿರೋ ಸಿಬ್ಬಂದಿಗಳು, ಕಾರ್ಯಕರ್ತರು ಮತ್ತು ಟ್ರಸ್ಟ್ ಕಮಿಟಿಯವ್ರಿಗೂ ಏನೋ ಏನೋ ಮಾಡ್ಯಾರೋ ಏನೋ, ತರಿಸಿಲ್ಲೇನೋ, ಇವ್ರದ್ದೇ ಏನೋ ಅನ್ನೋದು ಅಪಪ್ರಚಾರ ಮಾಡಬಾರ್ದು, ದಯವಿಟ್ಟು ಮಾಡಬೇಡಿ ಅಂತೇಳ್ಬಿಟ್ಟು ಮೈಕ್ನಲ್ಲಿ ಅನೌನ್ಸ್ ಮಾಡಿದರು. ಇದು ಒಂದು ಒಳ್ಳೆಯದೇ, ಯಾಕಂದರೆ ಒಬ್ಬೊಬ್ಬರು ತಲೆಯಲ್ಲಿ ಒಂದೊಂದು ವಿಚಾರನೂ ಓಡ್ತಾ ಇರುತ್ತದೆ. ಅಲ್ಲಿ ನಾನು ನೋಡ್ತಾ ಇದ್ದೆ, ಎಷ್ಟೋ ಜನರಲ್ಲಿ ಆನೆ ತರಿಸಿಲ್ಲ, ಆನೆ ತರಿಸಿಲ್ಲ, ಆನೆ ತರಿಸಿಲ್ಲ, ಯಾಕ ಯಾಕ ಯಾಕ, ಅದೊಂದು ರೀಸನ್ ಏನಿರ್ಬೋದು ಇದ್ದೇ ಇತ್ತು. ಅವರು ಮೈಕ್ನಲ್ಲಿ ಅನೌನ್ಸ್ ಮಾಡಿದ್ದು ನೋಡಿ ನನಗಂತೂ ಅಷ್ಟು ಖುಷಿ ಆಯಿತು. ಪಾ ಈಗಲಾದರೂ ಎಲ್ಲರ ತಲೆಯಲ್ಲಿ ಕೊರಿತಾ ಇದ್ದಿದ್ದು ಏನಪ್ಪ, ಎದಕ್ಕೆ ತಂದಿಲ್ಲ ಎದಕ್ಕೆ ತಂದಿಲ್ಲ ಅನ್ನೋ ರೀಸನ್ನು ಈಗ ಎಲ್ರಿಗೂ ತಲುಪ್ತು. ಈಗ ಎಲ್ಲರೂ ಬಾಯಿ ಮುಚ್ಕೊಂಡಿರ್ತಾರೆ ಅಂತೇಳ್ಬಿಟ್ಟು ಅನ್ನಿಸ್ತು. ಯಾಕಂದ್ರೆ ಪ್ರತಿ ವರ್ಷ ಆಗೋದು ಅದರಲ್ಲಿ ಒಂದೇನಾದರೂ ಮಿಸ್ ಆದರೆ ಜನರ ತಲೆಯಲ್ಲಿ ಏನೇನೇನೇನೇನೇನೋ ಓಡ್ತಾ ಇರುತ್ತೆ. ಆದ್ರೆ ದಯವಿಟ್ಟು ಅಲ್ಲಿ ಏನಾಗಿದೆ ಅನ್ನೋದನ್ನು ತಿಳ್ಕೊಂಡು ಜನರು ಮಾತಾಡಬೇಕು. ಹಾಗೆ ಸುಮ್ಮ ಸುಮ್ಮನೆ ಯಾರೇನು ಮಾತಾಡಬೇಕು ಹೋಗಬೇಡಿ. ಈ ರೀತಿ ಫಂಕ್ಷನ್ಗಳಲ್ಲಿ ಏನಾದರೂ ಕುಂದು ಕೊರತೆಗಳಾದರೆ ಅದಕ್ಕೆ ಕಾರಣ ಏನಿರ್ಬೋದು ಅಂತ ತಿಳ್ಕೊಂಡು ಆಮೇಲೆ ಆ ಮಾತಿನ ಬಗ್ಗೆ ಮಾತಾಡಿ. ಈಗ ಬನ್ನಿ ನೋಡ್ಕೊಂಡು ಬರೋಣ. ಈ ನಮ್ಮೂರು ಯಾವುದು ಅಂದರೆ ಮಸ್ಕಿ ಕ್ಷೇತ್ರದ ಶ್ರೀ ಭ್ರಮರಾಂಬ ದೇವಿಯ ಕುಂಭ meravanige ಹಾಗೆ ಜಂಬೂ ಸವಾರಿ ನೋಡೋಣ ಹೇಗಿದೆ ಅಂತೇಳ್ಬಿಟ್ಟು ನೀವು ಕೂಡ ಬನ್ನಿ ನೋಡೋಣ.
ಬಾಯಿಗ ಗದ್ದಿರೋದಲ್ಲ ಬಾ ಮುಂದ ಹೋಗಿ ಹೇಳ್ಕೊಟ್ ಬಂದು ಹೋಗಮ್ಮ. ಯಾಕೆ ಅವ್ರು ಇವ್ರು ಬಂದಿಲ್ಲ ಅಪ್ಪು ಕುಣ್ಯಾರ ಅವ್ರು. ನಾ ಹಿಂಗ ಹೋಗೋದಪ್ಪ ಸೈಡಿಗೆ ಹೋಗಿ ಅಲ್ಲಿ ಹೋಗೋದಂದ್ರೆ ಆಗಾಗಲ್ಲ, ಸುಮ್ಮನೆ ದೇವ್ರ ಗುಡಿಗೆ ಹೋಗ್ತೇವೆ ನಾವು ಬಾ.
ಐತಿ ಇಲ್ಲಿ ಮಂದಿ ಜಗ್ಗಿ ತಗೊಂತಾರ ಕುಂಬ, ಅದ ಹೆಂಗ್ ಬರ್ತಾರ.
ಸಂಜೀವ್ ಇರ್ತಾನ? ಕಟ್ಟಿಗೆ ಅದಾನ? ಹಾ, ನೀನ್ ನೋಡ್ದೇನ? ಅಲ್ಲೇ ಇರೋಣ, ಬರ್ತೀನಿ. ನಾ ಇಲ್ಲಿ ಮುಂದಕ್ಕ ಇದೀನಿ ಸ್ವಲ್ಪ ಇಲ್ಲೇ. ಇನ್ನು ಕೋಪಲ್ಲಿ ಈ ಕಡೆ ಮುಂದಕ್ಕ ಈ ಕಡೆ ಇಲ್ಲೇ ನಿಂತೀನಿ ದಾರ್ಯಾಗ. ನಿಂತೀನಿ ಸೈಡಿಗೆ.
ಗೀತಾವ ಕಾಣವಳ ಇನ್ನ. ಗೀತಾವ್ ಕಾಣವಳ ಇನ್ನ.
ಯಾ ಗೀತ ಕಾಣ್ದಾಗ ಗೀತ ಗೀತ ಗೀತ.
ಈ ಕಡೆ ಲೈನ ಇಲ್ಲ, ಯಾಕಡೆ ಬೇಕಾ.
ದೇವಸ್ಥಾನಕ್ಕೆ ಹೋಗುವಂತ ಭಕ್ತಾದಿಗಳಿಗೆ ದಾರಿ ಮಾಡಿಕೊಡ್ಬೇಕು. ಕಾಣಿಕೆ ಹೋಗೋರಿಗೆ ದಾರಿ ಮಾಡಿಕೊಡ್ಬೇಕು. ಕುಂಭಾಭಿಷೇಕ ಪ್ರಾರಂಭವಾದ ತಕ್ಷಣ ಗಣಾಧ್ಯಕ್ಷ ಅಂಬಾರಿ ಪ್ರಾರಂಭವಾಗ್ತದೆ. ಗಣಾಧ್ಯಕ್ಷರು ಈ ಊಟದ ಹತ್ರ ಬರಬೇಕು ಹಾಗೂ ಗಣಾಧ್ಯಕ್ಷರಿಗೆ ಕಾಣಿಕೆ ಕೊಡುವಂತ ಭಕ್ತಾದಿಗಳು ಗಣಾಧ್ಯಕ್ಷ ಆ ಅಂಬಾರಿ ಬರೋದಕ್ಕೆ ಅಲ್ಲಿ ಇರುವಂತ ಭಕ್ತಾದಿಗಳು ದಾರಿ ಮಾಡಿಕೊಡ್ಬೇಕು. ದೇವಸ್ಥಾನದ ಮುಂಭಾಗದಲ್ಲಿ ಹೋಗ್ಬೇಕು. ಮಂಜುನಾಥ್ ಗದ್ದೆಯವರು.
ಎಲ್ಲ ವೀಕ್ಷಕರೇ, ಇಷ್ಟೊತ್ತು ಆನೆ ಜಂಬೂ ಸವಾರಿ ಹೇಗಿತ್ತು ಅಂತ. ಆನೆ ಬಂದಿಲ್ಲ, ಆನೆ ಬದಲು ಗಾಡಿನಲ್ಲಿಟ್ಟು ಅಮ್ಮನವರ ಅಂಬಾರಿ meravanige ಮಾಡಿದ್ದಾರೆ. ನಮ್ಮ ಕುಂಭ ಎಷ್ಟಿತ್ತು ಅಂದರೆ ಸುಮಾರು 800ಕ್ಕೂ ಹೆಚ್ಚು ಕುಂಭವನ್ನು ಇಲ್ಲಿ ನಾವು ನೋಡಿದ್ವಿ ದೇವಸ್ಥಾನದಲ್ಲಿ. ತುಂಬಾ ಬಹಳ ಮಹಿಳೆಯರು ಕೂಡ ಕುಂಭವನ್ನು ಹೊತ್ತಿದ್ದಾರೆ. ಇಲ್ಲಿ ಅನ್ನಪ್ರಸಾದ ಕೂಡ ಇತ್ತು. ಸಾಕಷ್ಟು ಜನರು ಕೂಡ ಬಂದಿದ್ದರು ಇಲ್ಲಿ. ಇಡೀ ಮಸ್ಕಿ ಕ್ಷೇತ್ರದಲ್ಲಿರೋ ಪ್ರತಿಯೊಬ್ಬರು ಜನರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬ ಬೃಹತ್ ದೊಡ್ಡದಾದ ದೇವಸ್ಥಾನ ಇದು. ಏನೇ ಫಂಕ್ಷನ್, ದೊಡ್ಡ ದೊಡ್ಡ ಮದುವೆ, 2-3 ಮದುವೆ ಕೂಡ ಒಮ್ಮೆಲೆ ಒಟ್ಟಿಗೆ ಮಾಡ್ಬೋದು. ಅಷ್ಟು ಜನಕ್ಕೂ ಆಗೋಷ್ಟು, ಅಷ್ಟು ಜನರನ್ನ ಹಿಡಿಯೋಷ್ಟು, ಅಷ್ಟು ಊಟದ ವ್ಯವಸ್ಥೆ ಆಗಿರ್ಬೋದು, ಏನೇ ಆಗಿರ್ಬೋದು, ಏನು ಕುಂದು ಕೊರತೆ ಆಗದೆ ಇರೋ ಅಷ್ಟು ದೊಡ್ಡ ಜಾಗ ಅಂದರೆ ನಮ್ಮ ಮಸ್ಕಿನಲ್ಲಿ ಅತಿ ದೊಡ್ಡ ಜಾಗ ಮದುವೆ ಫಂಕ್ಷನ್ಗಳಿಗೆ ಅಂತಂದರೆ ಅದು ಈ ಭ್ರಮರಾಂಬ ದೇವಸ್ಥಾನ. ಸಾಕಷ್ಟು ಜನರು ಬರ್ತಾರೆ ಇಲ್ಲಿ. ಇಲ್ಲಿ ಇನ್ನೊಂದು ಏನಪ್ಪ ವಿಶೇಷ ಅಂತಂದರೆ, ಮದುವೆ ಆಗಿ ಗಂಡನ ಮನೆಗೆ ಹೋದಂಥ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಯಾವುದೇ ಹಬ್ಬಕ್ಕೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಈ ಹಬ್ಬಕ್ಕೆ ಮಾತ್ರ ಬಂದೇ ಬರ್ತಾರೆ. ಯಾಕಂದರೆ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಗಂಡನ ಮನೆಗೆ ಹೋದವ್ರು ಎಲ್ಲರೂ ಕೂಡ ಈ ಹಬ್ಬಕ್ಕೆ ಬರ್ತಾರೆ. ಕುಂಭ ಚೀಟಿಯನ್ನು ತಗೊಳ್ತಾರೆ, ಕುಂಭವನ್ನು ಹೊರ್ತಾರೆ, ಆ ತಾಯಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಇದು ಪ್ರತಿ ವರ್ಷವೂ ಇದೇ ರೀತಿ ನಡೀತಾ ಇರುತ್ತೆ. ಕುಂಭದ ಚೀಟಿಯ ಬೆಲೆ 50 ರೂಪಾಯಿ. ಅಂದರೆ ಒಂದು ಬಿಂದಿಗೆಯನ್ನು ಕೊಡ್ತಾರೆ, ಮಣ್ಣಿನ ಬಿಂದಿಗೆಯನ್ನು. ಅದ್ರ ಬೆಲೆ 50 ರೂಪಾಯಿ. ಸಾಕಷ್ಟು ಜನರು ತಗೊಳ್ತಾರೆ. ಅದಕ್ಕೆ ಆ ಚೀಟಿಗೂ ಕೂಡ ಬಂಪರ್ ಬಹುಮಾನ ಅಂತೇಳ್ಬಿಟ್ಟು 4 ಪ್ರೈಸ್ಗಳನ್ನು ಇಟ್ಟಿರ್ತಾರೆ. ಫಸ್ಟ್ ಚೀಟಿಗೆ ಎತ್ತಿದರೆ ಸೆಕೆಂಡ್ ಚೀಟಿ, ಥರ್ಡ್ ಚೀಟಿ ಮತ್ತು ಫೋರ್ತ್ ಅಂತೇಳ್ಬಿಟ್ಟು 4 ಪ್ರೈಸ್ಗಳನ್ನು ಇಟ್ಟಿರ್ತಾರೆ. ಪ್ರೈಸ್ ಕೂಡ ಮಧ್ಯಾಹ್ನನೇ ಅನೌನ್ಸ್ ಮಾಡಿದರು, 4 ಜನಕ್ಕೂ ಬಂದು ನಿಮ್ಮ ನಿಮ್ಮ ಬಹುಮಾನಗಳನ್ನು ನೀವು ತೊಗೊಂಡು ಹೋಗಿ ಅಂತೇಳ್ಬಿಟ್ಟು ಹೇಳಿದರು. ಅದನ್ನು ಒಂದು ಇಟ್ಟಿರ್ತಾರೆ ಇಲ್ಲಿ. ಮತ್ತು ಸಾಕಷ್ಟು ಜನರು ಕೂಡ ಪ್ರಸಾದ ಸೇವೆಗೆ ಬರ್ತಾರೆ, ಪ್ರಸಾದನ ಸ್ವೀಕರಿಸ್ತಾರೆ. ಪ್ರಸಾದ ಕೂಡ ಅಡುಗೆ ಕೂಡ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಪ್ರಸಾದಕ್ಕೆ ಮಾತ್ರ ಹೆಸರು ಇಡುವಂತಿಲ್ಲ. ಆದರೆ ಸಾಕಷ್ಟು ಭಕ್ತಾದಿಗಳು ದೇವಸ್ಥಾನದಲ್ಲಿ ಹೆಚ್ಚೆಚ್ಚು ನೀಡಿಸ್ಕೊಂಡು ಪ್ರಸಾದವನ್ನು ವೇಸ್ಟ್ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ ಜನರೇ, ಯಾವುದೇ ದೇವಸ್ಥಾನದಾಗ ಹೋಗಲಿ, ಮದುವೆ ಫಂಕ್ಷನಿಗೆ ಹೋಗಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಳ್ಳಿ. ಯಾಕಂದ್ರೆ ಒಂದೊಂದು ಅಕ್ಕಿನಲ್ಲೂ ಅವು ಯಾರ್ಯಾರು ಊಟ ಮಾಡ್ಬೇಕಂತೇಳಿ ಬರ್ದಿರ್ತಾರೆ ಅಂತೇಳಿ ಹೇಳ್ತಿರ್ತಾರೆ. ಯಾಕಂದ್ರೆ ಅಷ್ಟಷ್ಟು ಅಕ್ಕಿ, ಒಂದು ಹಿಡಿ ಅಕ್ಕಿನೂ ಈಗಿನ ಕಾಲದಲ್ಲಿ ತುಂಬಾ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಏನೋ ಒಂದು ಎಲ್ಲ ಕೂಡಿಸ್ಕೊಂಡು ಮದುವೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಕೊಂಡು ಫಂಕ್ಷನ್ನ ಮಾಡ್ತಿರ್ತಾರೆ.
ಯಾಕಂದ್ರೆ ಆ ರೀತಿಯಾಗಿ ವೇಸ್ಟ್ ಮಾಡಿದ್ರೆ ವೇಸ್ಟ್ ಮಾಡಿದವ್ರಿಗೆ ಏನೂ ಅನಿಸೋದಿಲ್ಲ. ಆದರೆ ಅದನ್ನ ತಯಾರು ಮಾಡಿರ್ತಕ್ಕಂಥ ಅದನ್ನು ವ್ಯವಸ್ಥೆ ಮಾಡಿರೋರು ಇರ್ತಾರಲ್ಲ, ಅವರು ಕಣ್ಣಲ್ಲಿ ಎಷ್ಟು ವೇಸ್ಟ್ ಆಗ್ತಿದೆ, ಎಷ್ಟು ದುಡ್ಡು ವೆಚ್ಚ ಆಗ್ತಾ ಇದೆ ಅನ್ನೋದು ಕಣ್ಣಲ್ಲಿ ನೀರೇ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲೇ ಫಂಕ್ಷನ್ ಆಗಿರ್ಬೋದು, ದೇವಸ್ಥಾನದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇಡಿಸ್ಕೊಳ್ಳಿ. ಅದು ಸಹ ಉಳ್ದಿತ್ತಂದರೆ ಇನ್ನೂ 4 ಜನಕ್ಕಾಗುತ್ತೆ. ಉಳ್ದಿದ್ದು ಉಳ್ದಿದ್ದು ಎಲ್ಲದನ್ನು ಸೇರಿಸಿದ್ರೆ ಇನ್ನೂ 4 ಜನರಿಗೆ ಆಗುತ್ತೆ. ಇನ್ನೂ 4 ಜನರು ಹೆಚ್ಚು ಊಟ ಮಾಡಬಹುದು. ಅದಕ್ಕೋಸ್ಕರ ದಯವಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ಜಂಬೂ ಸವಾರಿ ಎಲ್ಲ ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.